ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಮೇಕ್ it build ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ನಾವು ಮಾತಾಡಿದ್ವಿ, ಮನೆಯನ್ನ ಕಟ್ಟಿಸ್ಬೇಕು ಅಂತ ಹೇಳಿದ್ರೆ ನಾವು ಯಾವ ಮೊರೆಯನ್ನ ಹೋಗ್ಬೇಕು, ಯಾರ ಮೊರೆಯನ್ನ ಹೋಗ್ಬೇಕು. ಯಾಕೆ ಅಂದ್ರೆ ನಮ್ಮೆಲ್ರಿಗೂ ಒಂದು ಭಯ ಕಾಡ್ತಾ ಇರುತ್ತೆ, ಎಲ್ಲಿ ಮೋಸ ಹೋಗ್ಬಿಡ್ತೀವೋ ಅಂತ. ಹಾಗಾಗಿ ಮೇಕ್ it build ಎಷ್ಟು ಕಾರ್ಯವನ್ನ ನಿರ್ವಹಿಸ್ತಾ ಇದೆ, ಎಷ್ಟು ಪ್ರಾಮಾಣಿಕವಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದೆ ಅಂತ ನಾವು ಮಿಸ್ಟರ್ ಮಂದೀಪ್ ಅವ್ರ ಹತ್ರ ನಾವು ತಿಳ್ಕೊಂಡಿದ್ವಿ. ವೀಕ್ಷಕರೇ, ಇವತ್ತು ಕೂಡ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಏನು ಅಂತ ಹೇಳಿದ್ರೆ, ಕಳೆದ ಸಂಚಿಕೆಯಲ್ಲಿ ನಾವು ಮಾತಾಡಿದ್ವಿ ಹೊಸ ಹೊಸ ವಿಚಾರಗಳು, ಅಂದ್ರೆ we are visualisation ಹೇಗಿರುತ್ತೆ, ಟರ್ನ್ ಕೀ ಪ್ರೋಸೆಸ್ ಹೇಗಿರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ರು. ಇವತ್ತು ಕೂಡ ಸಾಕಷ್ಟು ಮಾಹಿತಿನ ತಿಳ್ಕೊಳ್ಳೋಣ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಮೇಕ್ it build founder ಆಗಿರುವಂತಹ ಮಿಸ್ಟರ್ ಮಂದೀಪ್ ಅವರು. ಬನ್ನಿ, ಅವ್ರನ್ನ welcome ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ.
ನಮಸ್ಕಾರ.
ಸರ್, ತಾವು ಕಳೆದ ಸಂಚಿಕೆಯಲ್ಲಿ ಅದ್ಭುತವಾಗಿರುವಂತಹ ಮಾಹಿತಿಯನ್ನ ಕೊಟ್ಟಿದ್ದೀರಾ. ಯಾವ್ಯಾವ ವೀಕ್ಷಕರು ಅದನ್ನ ನೋಡಿಲ್ಲ, ಮತ್ತೊಮ್ಮೆ ತಾವು ಆ ಸಂಚಿಕೆಯನ್ನ ನೋಡಿ ನೋಡಿದ್ರೆ ನಿಮ್ಗೆ ಇನ್ನೂ ಐಡಿಯಾ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ನೀವು ಅದನ್ನ ಹೇಳಿರೋ ತರ ಒಂದು ನೀವು ಬಡ್ಜೆಟ್ ಏನಿರುತ್ತೆ ಆ ಬಡ್ಜೆಟ್ ಅಲ್ಲೇ ನೀವು ನಮಗೆ ಮನೆಯನ್ನ ಕಟ್ಟಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ರಿ. ಈಗ ಒಂದು ಥರ್ಟಿ ಫಾರ್ಟಿ ಫೈವ್ ಸೈಟ್ ಇರುತ್ತೆ ಅಂತ ಹೇಳಿದ್ರೆ ಆ ಸೈಟಿಗೆ ಏನ್ ಬಡ್ಜೆಟ್ ಆಗ್ಬೋದು, ನಾವೇನ್ ಬಡ್ಜೆಟ್ ಇಟ್ಕೊಂಡಿರ್ಬೇಕಾಗತ್ತೆ?
ಒಂದು ಎಕ್ಸಾಂಪಲ್ ಜೊತೆಗೆ ನಾನು ಇದನ್ನ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಈಗ ನಿಮ್ಗೆ ತರ್ಟಿ ಫಾರ್ಟಿ ಸೈಟಲ್ಲಿ ಇದೆ. ಆಗ ನೀವು ಫಸ್ಟ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ನಾವು ಒಂದು ಸ್ವಂತ ಮನೆ ಡೂಪ್ಲೆಕ್ಸ್ ಮನೆ ಅಂದ್ರೆ ಒಳಗಡೆಯಿಂದಾನೇ ಇಂಟರ್ನಲ್ ಸ್ಟೇರ್ ಕೇಸ್ ಇರೋದನ್ನ ಡೂಪ್ಲೆಕ್ಸ್ ಅಂತೀವಿ.
ಹ್ಮ್ ಹ್ಮ್
ಮೂರ್ ಫ್ಲೋರ್ ಇದ್ರೆ ಟ್ರಿಪ್ಲೆಕ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇಂಟರ್ನಲ್ ಸ್ಟೇರ್ ಕೇಸ್ ಅಂದಾಗ ನೀವು ಕೆಲವೊಂದು ಮನೆ ನೋಡಿದಿರಲ್ಲ, ಒಳಗಡೆಯಿಂದಾನೇ ಮೆಟ್ಲುಗಳಿರುತ್ತೆ.
ಹೌದು.
ಓಕೆನಾ? ಇಲ್ಲಿ ನಾವು ಫಸ್ಟ್ ಫಿಕ್ಸ್ ಮಾಡ್ಕೋಬೇಕಾಗಿರೋದು, ನೀವು ಮಾತ್ರ ಇರ್ತೀರಾ, ರೆಂಟಲ್ ಕೂಡ ನೀವು ಅದ್ರಲ್ಲಿ ಆಪ್ಷನ್ ನೋಡ್ತಾ ಇದ್ದೀರಾ ಅಂತ.
ಓಕೆ.
ಆ ರೆಂಟಲ್ಗೆ ಬರೋಣ. ಅದಕ್ಕೂ ಮುಂಚೆ ನೀವೀಗ ಒಂದು ಮನೆ ಮಾಡಬೇಕು ಅಂದ್ರೆ ನನ್ನ ಪ್ರಕಾರ ರೆಂಟಲ್ ಸೈಡ್ಗೆ ಇಟ್ರೆ ನಿಮ್ದು ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ನಾವು ಕೇಳ್ತೀವಿ.
ಹ್ಮ್ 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 ಹ್ಮ್
ನಿಮ್ಮ ಫ್ಯಾಮಿಲಿ ಎಷ್ಟು, ಏನು, ಮುಂದೆ ಗಂಡು ಮಕ್ಳಿದಾರ ಹೆಣ್ಮಕ್ಳಿದಾರ, ಎಷ್ಟು ಜನ ನಿಮ್ಮಲ್ಲಿ ಬರ್ಬೋದು ಅಂತ ಮಾಡಿದಾಗ ಅಟ್ಲೀಸ್ಟ್ ಒಂದು ತ್ರೀ ಬಿ ಎಚ್ ಕೆ ಆದ್ರೂ ಒಬ್ರಿಗೆ ಬೇಕು ಕನಿಷ್ಠ ಪಕ್ಷ ಅಲ್ವಾ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಮೂರ್ ಬೆಡ್ರೂಮ್ ಹೌಸ್ ಏನಾದ್ರೂ ನೀವು ತರ್ಟಿ ಫಾರ್ಟಿ ಪ್ಲಾನ್ ಮಾಡ್ಲೇಬೇಕಾಗತ್ತೆ.
ಓಕೆ.
ಕೆಲವರು ನಾಲ್ಕು ಹೇಳ್ತಾರೆ, ಮೂರ್ ಅಂತ ನಾವು ಇಟ್ಕೊಂಡ್ರೆ ಗ್ರೌಂಡ್ ಫ್ಲೋರ್ ಅಲ್ಲಿ ಒಂದು ಪಾರ್ಕಿಂಗ್ ಅಂತ ನಾವು ಬಿಟ್ಟೇ ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಒಂದು ಒಂದು ರೂಮ್ ನಾವಲ್ಲಿ ಹಾಕೊಬೋದು.
ಹ್ಮ್
ಜೊತೆಗೆ ಅಲ್ಲೇ ನಮಗೆ ಸ್ವಲ್ಪ ಲಿವಿಂಗ್ ತರ ಕೊಟ್ಟು ಮೇಲಗಡೆ ಎರಡು ಬೆಡ್ರೂಮ್ ತರ ಪ್ಲಾನ್ ಮಾಡ್ಬೋದು ಅನ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಕನಿಷ್ಠ ಪಕ್ಷ ಎರಡು ಫ್ಲೋರ್ಗೆ ಹೋಗ್ಲೇಬೇಕು ನೀವು.
ಹ್ಮ್ ಹ್ಮ್ ಹ್ಮ್
ಡೂಪ್ಲೆಕ್ಸ್ ಹೋಗಿಲ್ಲ ಅಂದ್ರೆ ಆಗೋದಿಲ್ಲ. ಈಗ ಇನ್ನೊಂದು ಟ್ರೆಂಡ್ ಏನಂದ್ರೆ, ನಾವು ಒನ್ ಬಿ ಎಚ್ ಕೆ ಮನೆ ಕೆಳಗಡೆ ರೆಂಟಿಗೆ ತಗೊಂಡು ಪಾರ್ಕಿಂಗ್ ಕೊಡ್ತೀವಿ, ಅದ್ರ ಮೇಲೆ ಒಂದು ಡೂಪ್ಲೆಕ್ಸ್ ಮಾಡ್ಕೋತೀವಿ ಅನ್ನೋ ಬೇಕಾದ್ರೆ ಏನ್ ಮಾಡ್ತೀವಿ, ಫಸ್ಟ್ ಫ್ಲೋರ್ ಅಲ್ಲಿ ಏನಾಗುತ್ತೆ, ಒಂದು ಬೆಡ್ರೂಮು ಪೇರೆಂಟ್ಸ್ ಇರೋದಕ್ಕೆ ಅನ್ನೋ ತರ ಪ್ಲಾನ್ ಮಾಡಿ ಒಂದು ಬೆಡ್ರೂಮ್ ಆಗ್ಬೋದು, ಮತ್ತೆ ಒಂದು ಕಿಚನ್ನು, ಯುಟಿಲಿಟಿ, ಪೂಜಾ ಕೂಡ ಮಹತ್ವ ಅದ.
ಕರೆಕ್ಟ್. ಹಾ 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 ಹ್ಮ್ ಹ್ಮ್
ನಾವು ಯಾರಿಗಾನ ಪೂಜಾ ರೂಮ್ ಚೆನ್ನಾಗ್ ಬೇಕು ಅನ್ನೋರ್ಗೆ.
ಹ್ಮ್ ಹ್ಮ್
ಆಮೇಲೆ ಈಗ ನಾವು ಡಿಸೈನಿಂಗ್ ಬಂದಾಗ ಕಿಚನ್ ಅಲ್ಲಿ ಬ್ರೇಕ್ಫಾಸ್ಟ್ ಕೌಂಟರ್ ಕೊಡ್ಬೇಕಾ ಕೊಡಬಾರ್ದಾ, ಈ ತರದೆಲ್ಲ ಬಹಳ ಆಸ್ಪೆಕ್ಟ್ಸ್ ಇದಾವೆ.
ಹ್ಮ್ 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 ಹ್ಮ್
ಅದನ್ನ ನಿಮ್ಗೆ ಹೆಂಗೆ ಬೇಕು ಅಂತ ನಾವು ಕೇಳ್ತೀವಿ. ನಿಮ್ ಫಂಕ್ಷನಾಲಿಟಿ ಹೆಂಗೆ, ಎಷ್ಟ್ ಜನ ಅಡ್ಗೆ ಮಾಡ್ತಾರೆ, ಯಾರು ಇರಬಹುದು, ಅಂದ್ರೆ ಯಾವ ತರ ಏಜ್ ಅವ್ರು ಇದಾರೆ, ಅವ್ರಿಗೆ ತಕ್ಕಂತೆ ಎಲ್ಲ ನೋಡಿ ನಾವು ಟೂ ಫ್ಲೋರ್ಸ್ ಅಥವಾ ತ್ರೀ ಫ್ಲೋರ್ಸ್ ಅಂತ ಫಿಕ್ಸ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಫಾರ್ ಎಕ್ಸಾಂಪಲ್, ಇವಾಗ ಸದ್ಯಕ್ಕೆ ತ್ರೀ ಫ್ಲೋರ್ಗೆ ಅಂತಾನೆ ತಗೊಳ್ಳೋಣ. ಟೂ ಫ್ಲೋರ್ ಬಿಟ್ಬಿಟ್ಟು ತ್ರೀ ಫ್ಲೋರ್ಗೆ ಅಂತ ತಗೊಂಡಾಗ ತೌಸಂಡ್ ಟೂ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ತೌಸಂಡ್ ಸ್ಕ್ವೇರ್ ಫೀಟ್ ನೀವು ಅಂದಾಜಾಗಿ ಕಟ್ಬೋದು. ಅಂದ್ರೆ thousand two hundred outer to outer ಇದೆ.
ಓಕೆ
ತೌಸಂಡ್ ಸ್ಕ್ವೇರ್ ಫೀಟ್ ನೀವು ಕಟ್ಬೋದು ಅಂತ ತಗೊಂಡ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಆಗುತ್ತೆ. ನಾನು ಇದನ್ನ ಹೆಂಗ್ ಕ್ಯಾಲ್ಕುಲೇಟ್ ಮಾಡಿದೀನಿ ಅಂದ್ರೆ two thousand rupees per square feet ಕನಿಷ್ಠ ಪಕ್ಷ ನಾವು ಬಡ್ಜೆಟ್ ಇಡ್ತೀವಿ. ಆದ್ರೆ ನಮ್ದು ಪ್ರೈಸಿಂಗ್ ಸ್ಕ್ವೇರ್ ಫೀಟ್ ಪ್ರಕಾರ ಅಲ್ಲ, ಬಡ್ಜೆಟ್ ಮಾತ್ರ ನಾನು ನಂಗೆ ಹೇಳ್ತೀನಿ.
ಓಕೆ
ಟೋಟಲ್ ನಿಮ್ಗೆ ನಾವು ಅಮೌಂಟ್ ಅಲ್ಲೇ ನಾವು ಹೇಳೋದು. ಈಗ ಸುಮ್ನೆ ನಿಮ್ಗೆ ಅರ್ಥ ಮಾಡ್ಸಕ್ಕೆ, ಯಾಕೆ ನಾವು ಮನೆ ಕಟ್ಸ್ತೀವಿ ಅಂದಾಗ ಎಷ್ಟಾಗುತ್ತೆ ಅನ್ನೋದೇ ನಮ್ ನೆಕ್ಸ್ಟ್ ಪ್ರಶ್ನೆ.
ಹೌದು.
ಇದಕ್ಕೆ ನಾನು ಉತ್ತರ ಕೊಡೋಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಮೂರ್ ಫ್ಲೋರ್ ಅಂತ ಬಂದಾಗ ಒಂದು ಫ್ಲೋರ್ಗೆ ಇಪ್ಪತ್ತು ಲಕ್ಷ ಆಯ್ತು. ಅಲ್ಲಿಗೆ ಸಾವಿರ ಇಂಟು ಎರಡು ಎರಡು ಸಾವಿರ ಹಾಕೊಂಡ್ರೆ ಆಯ್ತು, ಅಷ್ಟು ಇಪ್ಪತ್ತು ಲಕ್ಷ ಆಯ್ತು. ಮೂರ್ ಫ್ಲೋರ್ ಅಂದ್ರೆ ಅರವತ್ತು ಲಕ್ಷ ಆಯ್ತು. ಇದು ಕನ್ಸ್ಟ್ರಕ್ಷನ್ಗೆ. B B M P charges ಇರುತ್ತೆ. ಅಂದ್ರೆ ನಾವೀಗ ಡಿ ಡಿ ಕೊಡ್ಬೇಕಾಗತ್ತೆ, ನಾವು ಕಟ್ತಾ ಇದೀವಿ ಅಂತ ಹೇಳಿ ಪರ್ಮಿಷನ್ಸ್ ತಗೋಬೇಕಾಗತ್ತೆ. ಅದಕ್ಕೆ ಓಡಾಡೋದಕ್ಕೋಸ್ಕರ ಅಪ್ರೂವಲ್ ಪ್ಲಾನ್ಸ್ ಎಲ್ಲ ಇರುತ್ತೆ. ಇದಕ್ಕೆ ಕನಿಷ್ಠ ಪಕ್ಷ ನಿಮ್ದು ಎರಡೂವರೆ ಮೂರು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಆ, ಮತ್ತೆ ನಾವು ಗೌರ್ಮೆಂಟ್ದು ಎಲೆಕ್ಟ್ರಿಸಿಟಿ ತಗೋಬೇಕು. ಈಗ ನಾವು ಪರ್ ಏನಾನ ನಿಮ್ಮ ಹತ್ರ ಬಿಲ್ಡಿಂಗ್ ಇದ್ರೆ ಅದನ್ನ ಡೆಮಾಲಿಷ್ ಮಾಡಿ ಮಾಡ್ಬೇಕಾಗತ್ತೆ. ಇನ್ನೊಂದು ಟಿಪ್ ಬಂದು ನಮ್ ಕ- ಇವ್ರಿಗೆ ಏನೋ ಹೇಳಕ್ ಇಷ್ಟಪಟ್ಟಂದ್ರೆ, ಡೆಮಾಲಿಷನ್ ಯೂಶಲಿ ಏನು ಖರ್ಚಾಗಲ್ಲ.
ಓಕೆ
ಯಾಕೆ, ಮನೆ ಒಳಗಡೆ ಇರೋದನ್ನೇ ಮಾರ್ಬಿಟ್ಟು ಡೆಮಾಲಿಷನ್ ಆಗೋ ಖರ್ಚನ್ನ ನಾವು ಸಮ ಮಾಡ್ಕೊಡ್ತೀವಿ.
ಹಾ ಹಾ ಹಾ
ಆ ತರದ್ದನ್ನು ಮಾಡ್ತೀವಿ. ಈ ಡೆಮಾಲಿಷನ್ಗೆ ಒಂದು ಸ್ವಲ್ಪ ಏನಾನ ಇದ್ರೆ ಬೇಕಾದ್ರೆ ಬಡ್ಜೆಟ್ ಇಡ್ತೀವಿ. ಏನು ಇಲ್ದಿರೋ ಮನೇಲಿ ಮಾತ್ರ ಬಡ್ಜೆಟ್ ಆಗುತ್ತೆ.
Okay
coming back to approvals, ನಿಮ್ದು ಬ- ಈಗ ಬಿ ಬಿ ಎಂ ಪಿದಾಯ್ತು, ಬಿ ಡಬ್ಲ್ಯೂ ಎಸ್ ಎಸ್ ಪಿ ಇವಾಗ ಬಂದ್ರೆ ಅದಕ್ಕೊಂದು ವಾಟರ್ ಕನೆಕ್ಷನ್ ಎಂಡಲ್ಲಿ ತಗೊಂತೀರಾ. ಇದಕ್ಕೆಲ್ಲ ನಾವು ಒಂದು ಐದು ಲಕ್ಷ ಅಂತ ಇಟ್ಟಿರೋಣ.
ಓಕೆ
ಅರವತ್ತು ಲಕ್ಷ ಪ್ಲಸ್ ಐದು ಲಕ್ಷ ಅರವತ್ತೈದು ಲಕ್ಷ ಆಯ್ತು. ಲಿಫ್ಟ್, ಕೆಲವ್ರು ಮಾತ್ರ ಲಿಫ್ಟ್ ಕೇಳ್ತಾರೆ, ನಮ್ಗೆ ಓಡಾಡಕ್ಕಾಗಲ್ಲ ಮುಂದೆ ಫ್ಯೂಚರ್ ಅಲ್ಲಿ ಅಂತ. ಒಂದು ಆಪ್ಷನ್ ಬಂದು ಪ್ರಾವಿಷನ್ ಮಾಡ್ತೀವಿ. ಜಾಗ ನಾವು ಡಿಸೈನ್ ಮಾಡಿರ್ತೀವಿ, ಫ್ಯೂಚರ್ ಅಲ್ಲಿ ಕೂಡ ಅವ್ರು ಕಟ್ಕೋಬಹುದು.
ಓಕೆ
ಕನಿಷ್ಠ ಪಕ್ಷ ಏಳುವರೆ ಲಕ್ಷ ಬೇಕೀಗ ಒಂದ್ ಒಳ್ಳೆ ಲಿಫ್ಟ್ ಬೇಕಂದ್ರೆ. ಹೈಡ್ರಾಲಿಕ್ ಲಿಫ್ಟ್ ಬಂದು ಐದೂವರೆ ಆರಕ್ಕೆ ಸಿಗುತ್ತೆ. ಬಟ್ ನೀವು ಒಂದು ಏಳುವರೆ ಇಟ್ಕೊಳ್ಳಿ ಲಿಫ್ಟ್ ಬೇಕು ಅನ್ನೋರ್ಗೆ. ಲಿಫ್ಟ್ ಅನ್ನ ಸೈಡ್ಗೆ ಇಟ್ರೆ ಅರವತ್ತು ಪ್ಲಸ್ ಐದು ಅರವತ್ತೈದು ಲಕ್ಷ. ಬೋರ್ವೆಲ್ಗೆ ಏನಾನ ಹೋಗ್ತೀವಿ ಅಂದ್ರೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಈ ಖರ್ಚು ಡ್ರಿಲ್ಲಿಂಗ್ ಚಾರ್ಜಸ್ ಆಗ್ಬೋದು, ಮತ್ತೆ ನಾವು ಪಂಪ್ ಚಾರ್ಜಸ್ ಆಗ್ಬೋದು, ಅವೆಲ್ಲವೂ ಸೇರಿ ಅಪ್ರೂವಲ್ ತಗೋಬೇಕು ನಾವು ಬೋರ್ವೆಲ್ಗೋಸ್ಕರ. ಇದೊಂದು ತ್ರೀ ಲ್ಯಾಕ್ಸ್ ಇಟ್ಟರೆ ಎಷ್ಟಾಯ್ತು? ಬೋರ್ವೆಲ್ ನಾವು ಹಾಕ್ಸ್ಕೋತೀವಿ ಅನ್ನೋದಾದ್ರೆ sixty plus five plus three sixty eight ಆಯ್ತು. ಇದ್ರ ಮೇಲೆ ಇಂಟೀರಿಯರ್ಸ್ ಬರೋಣ. ಈಗ ಒಂದು ಅರೌಂಡ್ ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ತೀರಾ ಅಂದ್ರೆ ಕನಿಷ್ಠ ಪಕ್ಷ ಆರು ಲಕ್ಷ ರೂಪಾಯಿ ನೀವು ಇಂಟೀರಿಯರ್ ಖರ್ಚು ಮಾಡಬೇಕು.
ಹ್ಮ್ ಹ್ಮ್
ಅರವತ್ತೆಂಟು ಪ್ಲಸ್ ಒಂದು ಆರು ಅಂತ ಇಟ್ಕೊಂಡ್ರು ನಿಮಗೆ ಎಪ್ಪತ್ನಾಲ್ಕು ಲಕ್ಷ ರೂಪಾಯಿ ಮಿನಿಮಮ್ ಖರ್ಚಾಗುತ್ತೆ. ಇದನ್ನ ನೀವು ಇಟ್ಕೊಂಡು ಡಿಸೈನ್ ಮಾಡಿದಾಗ ನಮ್ಮ ಹತ್ರ ಇವಾಗ ನಾನು ಹೇಳಿದ್ನಲ್ಲ, ನಿಮ್ಮ ಮನೆ ಖರ್ಚು ಅರವತ್ತು ಲಕ್ಷ ಅಲ್ಲ, ಅದು ಕನ್ಸ್ಟ್ರಕ್ಷನ್ ಖರ್ಚು ಮಾತ್ರ ಆಯ್ತು. ಲಿಫ್ಟ್ ಬಿಟ್ರೆ ನಿಮ್ಮ ಮನೆ ಸಂಪೂರ್ಣವಾಗಬೇಕು ಅಂದ್ರೆ ಎಪ್ಪತ್ನಾಲ್ಕು ಲಕ್ಷ ರೂಪಾಯಿ ಇಟ್ಕೋಬೇಕು. ನಾವು ಒಂದು ಫೈವ್ ಪರ್ಸೆಂಟ್ ಬಫರ್ ಇಟ್ಕೊಳ್ಳಿ, ನಿಮ್ದೇನ ಹಂಗೆ ಹಿಂಗೆ ಆಗೋದ್ರಿಂದ ಹೇಳಿದ್ರೆ ತರ್ಟಿ ಫಾರ್ಟಿಲಿ ಮೂರ್ ಫ್ಲೋರ್ ಮನೆ ಕಟ್ಟಬೇಕು. ನಿಮ್ದು ಟೋಟಲ್ ನಾನು ನಿಮ್ಗೆ ಏನು ಇಲ್ಲ, ಸೈಟ್ ಕೊಡ್ತೀನಿ, ನಮ್ಗೊಂದು ಮನೆ ಕೀ ಕೊಡಿ ಅನ್ನೋದಕ್ಕಾದ್ರೆ including interiors seventy five to eighty lakh rupees ಖರ್ಚಾಗುತ್ತೆ. ಇದು ಪ್ರಾಕ್ಟಿಕಲ್ ಎಕ್ಸಾಂಪಲ್. ಮತ್ತೆ ನಾವು ರಿವರ್ಸ್ ಇಂಜಿನಿಯರಿಂಗ್ ಅಲ್ಲೂ ಬರ್ಬೋದು.
ನಮ್ಗೆ ಇಷ್ಟು ಬೇಕಾ, ನಾವು ಅದಕ್ಕೆ ಮಾಡ್ಬೋದಾ, ಬೋರ್ವೆಲ್ ಫ್ಯೂಚರಲ್ಲಿ ಮಾಡ್ಬೋದಾ.
ಕರೆಕ್ಟ್ ಕರೆಕ್ಟ್. ಹ್ಮ್
ನೋಡಿ, ಅಪ್ರೂವಲ್ಸ್ ಅಂತೂ ಫಿಕ್ಸು, ನಾವು ಅದನ್ನ ಮುಟ್ಲಿಕ್ಕೆ ಆಗೋದೇ ಇಲ್ಲ.
ಹ್ಮ್
ಅದನ್ನ ಬಿಟ್ಟು ನಾವು ಬೋರ್ವೆಲ್ ಹಾಕ್ಸ್ಕೋಬೇಕಾ ಬೇಡವಾ, ನಾವು ಟ್ಯಾಂಕರಲ್ಲೇ ಕ್ಯೂರಿಂಗ್ಗೆ ಭಾಳ ಇಂಪಾರ್ಟೆಂಟು ನೀರು, ಟ್ಯಾಂಕರಲ್ಲೇ ಹಾಕೋಬೋದಾ ಏನು ಅಂತ ಹೇಳಿ ಮಾಡ್ಬೋದು.
ಹ್ಮ್
ಕಸ್ಟಮೈಸ್ಡು ಒಬ್ಬೊಬ್ಬರ ರೀತಿ ಒಂದೊಂದಕ್ಕಾಗುತ್ತೆ. ಇದು ಒಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್ ಅಂತ ಹೇಳ್ಬೋದು.
ಹ್ಮ್ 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 ಅಂದ್ರೆ ನೀವು ಇದಿಷ್ಟೆಲ್ಲ ಅಮೌಂಟ್ಸ್ಗಳನ್ನ ಬ್ರೇಕಪ್ ಕೊಟ್ಟಿದ್ದೀರಾ ನಮಗೆ. ಈ, ಅ, ಅಂದ್ರೆ ಕಸ್ಟಮರ್ ಬಂದಾಗ ಎಲ್ಲ ಒಟ್ಟಿಗೆ ಅಮೌಂಟ್ ಕೊಟ್ಬಿಡ್ಬೇಕಾ ಅಥವಾ ಹೇಗೆ ಬ್ರೇಕ್ ಡೌನ್ ಮಾಡ್ಕೋಬೋದಾ ಅಂತ ಏನಾದ್ರು ಇರುತ್ತಾ ಹೇಗೆ?
ಹ್ಮ್ ಹೌದೌದು ಮೇಡಮ್, ಇದು ಕೂಡ ಇಂಪಾರ್ಟೆಂಟೆ.
ಹ್ಮ್
ಯಾರೂ ಒಟ್ಟಿಗೆ ನಾನು ಎಪ್ಪತ್ತೈದು ಲಕ್ಷ ತಗೊಂಬಂದು ಇಟ್ಕೊಂಡಿದ್ದೀನಿ, ನಾಳೆಯಿಂದ ನೀವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ, ನಾನೆಲ್ಲ ನಿಮ್ಗೆ ಕೊಟ್ಬಿಡ್ತೀನಿ ಅಂತ ಯಾರು ಹೇಳಕ್ಕಾಗಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಲಕ್ಷ ಆಗಲ್ಲ ಅಂದ್ರೂ ಕೋಟಿ ರೂಪಾಯಿ ಮನೆ ಕೊಟ್ಟವನ್ಗೂ ಸಾವಿರ ಕೊಟ್ಟಿಲ್ ಮನೆ ಕಟ್ಟಿದ್ರು ಎಲ್ರಿಗೂ ಶಾರ್ಟೇಜ್.
ಹ್ಮ್ ಹೌದು.
ಯಾಕೆಂದ್ರೆ ನಮ್ಮ ವಿಷನ್ ಯಾವತ್ತೂ ದೊಡ್ಡದಾಗಿರುತ್ತೆ, ನಮ್ಮಲ್ಲಿರೋದಕ್ಕಿಂತ ನಾವು ಎಕ್ಸ್ಟ್ರಾನೇ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಹ್ಮ್
ಯಾಕಂದ್ರೆ ಕಾಂಪ್ರಮೈಸ್ ಅನ್ನೋದು ಯಾರಿಗೂ ಇಷ್ಟಪಡಕ್ಕಲ್ಲ, ನಮ್ಮ ಹತ್ರ ಏನಿದೆ ಅದಕ್ಕಿಂತ ಜಾಸ್ತಿನೇ ಮಾಡೋಕ್ಕೆ ಅಂತ ಇಷ್ಟಪಡ್ತೀವಲ್ಲ.
ಹ್ಮ್ ಹ್ಮ್ ಹ್ಮ್
ಇದನ್ನ ವಿಷನ್ ಇಟ್ಕೊಂಡು ನಾವು ಇದರ ಪ್ರಾಜೆಕ್ಟ್ ಕೊಟ್ಮೇಲೆ ಬ್ರೇಕ್ ಡೌನ್ ಕೊಡ್ತೀವಿ.
ಹ್ಮ್ ಹ್ಮ್
ಇವಾಗ ನೋಡಿ, government approvals separate vision division ಇರುತ್ತೆ, ನೀವು ಇಷ್ಟ ಆಗುತ್ತೆ ಅಂತ ಇಟ್ಕೊಂಡು ಅಲ್ಲಿಗೆ ತಗೋತೀವಿ.
ಹ್ಮ್ ಹ್ಮ್
ಕನ್ಸ್ಟ್ರಕ್ಷನ್ ಕಾಸ್ಟ್ ಅಂತ ನಾನು ಏನು ಈ ಸಿಕ್ಸ್ಟಿ ಲ್ಯಾಕ್ಸ್ ಹೇಳದ್ನಲ್ಲ, ಹದಿನೈದರಿಂದ ಹದಿನಾರು ಮೈಲ್ ಸ್ಟೋನ್ ಡಿವೈಡ್ ಮಾಡ್ತೀವಿ.
ಓಕೆ.
ಈಗ ಹಂತಗಳಿದಾವೆ. ಕನ್ಸ್ಟ್ರಕ್ಷನ್ is ಒಂದೇ ಹಂತ ಅಲ್ಲ ಅದು.
ಹ್ಮ್ ಹ್ಮ್
ಇವಾಗ ಬಟ್ಟೆ ಥರ ಹೋಗಿ ತಗೊಂಬಂದೆ ಅಲ್ಲ ಅದು, ಅದಕ್ಕೆ ಹಂತ ಇದೆ.
ಹ್ಮ್
ನಾವು ಫುಟಿಂಗ್ ತೆಗಿತೀವಿ, ಫೌಂಡೇಶನ್ ಹಾಕ್ತೀವಿ, ಪ್ಲಿಂತ್ ಹಾಕ್ತೀವಿ, ಕಾಲಮ್ಸ್ ರೈಸ್ ಮಾಡಿ, ಸ್ಲ್ಯಾಬ್ ರೈಸ್ ಮಾಡಿ, ವಾಲ್ ಹಾಕ್ತೀವಿ, plastering, painting, flooring, electrical works, plumbing works, ಈ ಥರ ತುಂಬ ವರ್ಕ್ಸ್ ಇದೆ. ಇದಕ್ಕೆ ನಾವು ಸ್ಟ್ಯಾಂಡರ್ಡೈಸ್ ಮಾಡಿದ್ದೀವಿ. ಯಾ ನಿಮ್ಮ ಫ್ಲೋರ್ ವೈಸ್ ಪ್ರಕಾರ ಬ್ರೇಕಪ್ ಕೊಡ್ತೀವಿ.
ಹೌದು.
ಫಾರ್ ಎಕ್ಸಾಂಪಲ್, ಫಸ್ಟ್ ಒಂದು ಅಡ್ವಾನ್ಸ್ ಫೈವ್ ಪರ್ಸೆಂಟ್ ಥರ ತಗೋತೀವಿ, ಫುಟಿಂಗ್ಗೆ ಹದಿನೈದು ಪರ್ಸೆಂಟ್ ಖರ್ಚಾಗುತ್ತೆ.
ಹ್ಮ್ ಹ್ಮ್
ಫಸ್ಟ್ ಅವ್ರು ಅಡ್ವಾನ್ಸ್ ಕೊಟ್ಟಿದ ನಂತರ ಪ್ರತಿಯೊಂದು ಮೈಲ್ ಸ್ಟೋನು ಕಂಪ್ಲೀಟ್ ಆದ್ಮೇಲೆ ಅದನ್ನು ಪೇ ಮಾಡ್ತಾರೆ.
ಹ್ಮ್ ಹ್ಮ್
ಈಗ ಅಡ್ವಾನ್ಸ್ ಕೊಟ್ಟರೆ ಫೈವ್ ಪರ್ಸೆಂಟು ಡಿಸೈನ್ ಎಲ್ಲ ನಿಮ್ಗೆ ತೋರಿಸ್ತೀವಿ. ನೆಕ್ಸ್ಟ್ ಫುಟ್ಟಿಂಗಿಗೆ ಅಡ್ವಾನ್ಸ್ ಕೊಡ್ತೀರಾ, ಫಿಫ್ಟೀನ್ ಪರ್ಸೆಂಟ್ ಕೊಟ್ಟರೆ ಫುಟ್ಟಿಂಗ್ ಕಂಪ್ಲೀಟ್ ಆದ್ಮೇಲೆ ನೀವು ನೆಕ್ಸ್ಟ್ ಕೊಡ್ತೀರಾ.
ಹ್ಮ್
ಸೊ that ಕಸ್ಟಮರಿಗೂ ಇರುತ್ತೆ ಅಂತ.
ಹ್ಮ್
ಕೊನೆಗೆ ಅವ್ರ ಹತ್ರ two point five percent minimum ಅವ್ರ ಹತ್ರ ಇರುತ್ತೆ.
ಹ್ಮ್
ಅಂದರೆ ಕಂಪ್ಲೀಷನ್ ಆಗಿ ಸ್ನಾಗ್ ಲಿಸ್ಟ್ ಕೊಟ್ಟು ಎಲ್ಲ ಆಗಿದ ನಂತರ ಆಗುತ್ತೆ. ಇದು ಕನ್ಸ್ಟ್ರಕ್ಷನ್ ಬ್ರೇಕಪ್ಪು.
ಓಕೆ ಓಕೆ.
ಇಂಟೀರಿಯರ್ಗೂ ಇದೇ ರೀತಿ ಬ್ರೇಕಪ್ ಕೊಡ್ತೀವಿ. ಫಸ್ಟ್ ಒಂದು ತರ್ಟಿ ಪರ್ಸೆಂಟ್ ತಗೋತೀವಿ, ಆಮೇಲೆ ಒಂದು ತರ್ಟಿ, ಎಲ್ಲದರಲ್ಲೂ ಅದರದೆಲ್ಲ ಆದಾಗೆ ನಮಗೆ ಬ್ರೇಕಪ್ಸ್ ಇರುತ್ತೆ.
ಹ್ಮ್
ಹಿಂಡ್ ಅಂದರೆ ಫುಲ್ ಸೆವೆಂಟಿ ಫೈವ್ ನಾವು ನಾವು ಬ್ರೇಕಪ್ ಮಾಡಲ್ಲ, ಅದರಲ್ಲಿರೋ ಬ್ರೇಕಪ್ಸ್ಗೆ ಈ ಥರ ಮೈಲ್ ಸ್ಟೋನ್ಸ್ ಅಲ್ಲಿ ಕೊಡ್ತೀವಿ.
ಹ್ಮ್ ಹ್ಮ್
ಸೊ that ನಿಮ್ಮ ದುಡ್ಡು ಸೇಫ್ಟಿ ಆಗಿರುತ್ತೆ.
ಹ್ಮ್
ನಾವು ಒಂದು ಶೆಡ್ಯೂಲ್ ಕೊಡ್ತೀವಿ.
ಹ್ಮ್
ಆಮೇಲೆ ನಿಮ್ದು ನಮ್ದು ಇನ್ನೊಂದು ಏನಂದ್ರೆ ಅರವತ್ತು ಲಕ್ಷ ಸ್ಕ್ವೇರ್ ಫೀಟ್ ಪ್ರಕಾರ ಕೊಡಿ ಅಂತ ಹೇಳಲ್ಲ.
ಹ್ಮ್
ಅದರಲ್ಲಿ ಸ್ಟೀಲ್ಗೆ ಎಷ್ಟು ಖರ್ಚಾಯ್ತು, ವಿಂಡೋಸ್ಗೆ ಎಷ್ಟು ಖರ್ಚಾಯ್ತು, ಒಂದು ಟಾಯ್ಲೆಟ್ ನೀವು ಎಕ್ಸ್ಟ್ರಾ ಹಾಕಿದ್ರು ರೇಟ್ ಜಾಸ್ತಿ ಆಗುತ್ತೆ.
ಹ್ಮ್
ಇದು ಕಸ್ಟಮೈಸ್ಡ್ ಪರ್ ಸ್ಕ್ವೇರ್ ಫೀಟ್ ಪ್ರಕಾರ ಇರೋದಿಲ್ಲ.
ಕರೆಕ್ಟ್.
ನಿಮ್ದು ಪ್ಲಾನ್ ರೆಡಿ ಆಗ್ತಿದ್ದಂಗೆ ಅದ್ರಲ್ಲಿ ನಾವು ಕ್ವಾಂಟಿಟಿ ಎಸ್ಟಿಮೇಷನ್ ಮಾಡಿ ನಿಮಗೆ ಬ್ರೇಕಪ್ಪೇ ಕೊಡ್ತೀವಿ.
ಎಸ್. ಹ್ಮ್
ಇನ್ಕ್ಲೂಡಿಂಗ್ ನಮ್ಮ ಲಾಭ ಎಷ್ಟು ಅಂತ ನಾವು ಓಪನ್ ಆಗಿ ಹೇಳ್ತೀವಿ.
ಹ್ಮ್
ಇದನ್ನ ನಾವು ಹೇಳಿ ಕೊಟ್ಟಾಗ ಆ ಪ್ರತಿ ತಿಂಗಳು ಏನೇನು ಖರ್ಚಾಗ್ಬೋದು ಅನ್ನೋದು ಒಂದು ನಾವು ಫೋರ್ಕಾಸ್ಟ್ ಕೊಡ್ತೀವಿ.
ಹ್ಮ್.
ಅದರ ಪ್ರಕಾರ ಅವ್ರು ಪೇ ಮಾಡ್ತಾ ಹೋಯ್ತು ಅಂದ್ರೆ ಅವ್ರಿಗೆ ಸುಲಭವಾಗಿ ಆಗತ್ತೆ.